ಆಚರಣೆ. 12ನೇ ಶತಮಾನದಲ್ಲಿ ಬಸವಣ್ಣನವರನ್ನ ಜಗಜ್ಯೋತಿ ಬಸವಣ್ಣ ಅಂತ ಕರೀತಿದ್ರು. ಇದೀಗ ನರೇಂದ್ರ ಮೋದಿಯವರನ್ನ ವಿಶ್ವಗುರು ಅಂತ ಕರೆಯಲಾಗ್ತಿದೆ. ಮೋದಿಯವರ ಪ್ರಭಾವ ಅಷ್ಟರ ಮಟ್ಟಿಗೆ ಇದೆ ಅಂತ ಶಿಡ್ಲಘಟ್ಟದ ಶಾಸಕ ಬಿಎನ್ ರವಿಕುಮಾರ್ ತಿಳಿಸಿದರು. ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ ಸಂತಸದ ಕ್ಷಣವನ್ನ ಶಿಡ್ಲಘಟ್ಟದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ನ ಕಾರ್ಯಕರ್ತರು ಸೇರಿ ಬಿಜೆಪಿ ಸೇವಾ ಸೌಧ ಕಚೇರಿಯಲ್ಲಿ ಸಡಗರ ಸಂಭ್ರಮದಿಂದ ಆಚರಿಸಿದರು. ಈ ವೇಳೆ ಶಿಡ್ಲಘಟ್ಟದ ಶಾಸಕ ಬಿಎನ್ ರವಿಕುಮಾರ್ ಮಾತನಾಡಿ, 12ನೇ ಶತಮಾನದಲ್ಲಿ ಬಸವಣ್ಣನವರನ್ನ ಜಗಜ್ಯೋತಿ ಬಸವಣ್ಣ ಅಂತ ಕರೀತಿದ್ರು. ಇದೀಗ ನರೇಂದ್ರ ಮೋದಿಯವರನ್ನ ವಿಶ್ವಗುರು ಅಂತ ಕರೆಯಲಾಗ್ತಿದೆ. ಮೋದಿಯವರ ಪ್ರಭಾವ ಅಷ್ಟರ ಮಟ್ಟಿಗಿದೆ ಎಂದರು. ನರೇಂದ್ರ ಮೋದಿಯವರು 140 ಕೋಟಿ ಜನಸಂಖ್ಯೆಯ ಅಖಂಡ ಭಾರತದ ಪ್ರಧಾನಿಯಾಗಿ ಮೂರನೇ ಬಾರಿಗೆ ಅಧಿಕಾರ ವಹಿಸಿಕೊಳ್ತಿರುವ ಈ ಕ್ಷಣ ಈ ಭೂಮಿ ಇರೋವರೆಗೂ ಶಾಶ್ವತವಾಗಿರುತ್ತದೆ. ಮರೆಯಲಾರದ ಕ್ಷಣವಾಗಿ ನಮ್ಮ ನಿಮ್ಮೆಲ್ಲರ ಮನದಲ್ಲಿ ನೆಲೆಸುತ್ತದೆ ಎಂದರು. ರಾಜ್ಯದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ನ ಮೈತ್ರಿ ಅಭ್ಯರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲಲು ಈ ರಾಜ್ಯದ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರೇ ಕಾರಣ ಅಂತ ವ್ಯಂಗ್ಯವಾಡಿದ್ರು. ಸಿದ್ದರಾಮಯ್ಯ ಅವರು ಅಧಿಕಾರದ ಮದದಲ್ಲಿ ಜೆಡಿಎಸ್ ಎಲ್ಲಿದೆ, ಜೆಡಿಎಸ್ ಸತ್ತಿದೆ ಅಂತ ಪಕ್ಷವನ್ನ ಹೀಯಾಳಿಸಿದ್ರು. ಸಿದ್ದು ಅವರ ಈ ಹೀಯಾಳಿಕೆಯ ಮಾತು ಪಕ್ಷದ ಕಾರ್ಯಕರ್ತರಲ್ಲಿ ಇನ್ನಷ್ಟು ಹುರುಪು ನೀಡಿತು. ಕೆಚ್ಚೆದೆಯಿಂದ ಶ್ರಮಿಸಿ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಲಿಸುವ ಮೂಲಕ ಜೆಡಿಎಸ್ ಪಕ್ಷ ಇನ್ನೂ ಈ ನೆಲದಲ್ಲಿ ಗಟ್ಟಿಯಾಗಿದೆ ಅಂತ ಸಾಬೀತುಪಡಿಸಿದ ಕಾರ್ಯಕರ್ತರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಬಿಜೆಪಿ ಮುಖಂಡ ಸಿಕಲ್ ರಾಮಚಂದ್ರಗೌಡ ಮಾತನಾಡಿ, ಈ ದೇಶದ ಅನೇಕ ಶಕ್ತಿಗಳು ಒಟ್ಟುಗೂಡಿ ಕುತಂತ್ರ ನಡೆಸಿ ನರೇಂದ್ರ ಮೋದಿಯವರನ್ನ ಸೋಲಿಸಲು ಇನ್ನಿಲ್ಲದ ಪ್ರಯತ್ನ ಪಟ್ಟರು. ಆದರೆ ಈ ದೇಶದ ಮತದಾರರು ಜಾತಿ, ಧರ್ಮ, ಭಾಷೆಯನ್ನ ಮೀರಿ ಗೆಲ್ಲಿಸಿದ್ದಾರೆ ಎಂದರು. ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿಯಾಗಿ ಅಧಿಕಾರ ವಹಿಸುತ್ತಿದ್ದು, ಈ ದೇಶವನ್ನ ಜಗತ್ತಿನ ಅಭಿವೃದ್ಧಿಯ ಮುಂಚೂಣಿ ದೇಶವನ್ನಾಗಿ ರೂಪಿಸುತ್ತಾರೆ ಅಂತ ಆಶಿಸಿದ್ರು. ಈ ನಾಡಿನ ಜನರು ಗ್ಯಾರಂಟಿ ಅಂತ ಮಕ್ಮೆಲ್ ಟೋಪಿ ಯೋಜನೆಗಳಿಗೆ ಮನ್ನಣೆ ಕೊಡೋದಿಲ್ಲ. ಈ ದೇಶದ ಹಿತಕ್ಕಾಗಿ ಎಲ್ಲವನ್ನ ತ್ಯಾಗ ಮಾಡಲಿದ್ದಾರೆ ಎಂಬುದನ್ನು ಮತ್ತೊಮ್ಮೆ ಸಾಬೀತು ಮಾಡಿರುವ ಈ ನಾಡಿನ ಎಲ್ಲರಿಗೂ ಧನ್ಯವಾದಗಳು ಅಂದರು. ಎಲ್ಲರಿಗೂ ಸಿಹಿ ಹಂಚಲಾಯಿತು, ಕೇಸರಿ ಶಲ್ಯಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ಸಿಕಲ್ ಆನಂದಗೌಡ, ಬಂಕ್ ಮುನಿಯಪ್ಪ, ತಾದೂರು ರಘು, ಸುರೇಂದ್ರಗೌಡ, ಆಂಜನೇಯಗೌಡ, ಹುಜುಗೂರು ರಾಮಣ್ಣ, ನಾರಾಯಣಸ್ವಾಮಿ, ಡಾಕ್ಟರ್ ಸತ್ಯನಾರಾಯಣರಾವ್, ಧನಂಜಯ ರೆಡ್ಡಿ, ಲಕ್ಷ್ಮೀಪತಿ, ಲಕ್ಷ್ಮೀನಾರಾಯಣ ರೆಡ್ಡಿ, ರಮೇಶ್ ಬಾಯಾರಿ, ನಗರಸಭೆಯ ಸದಸ್ಯರಾದ ನಾರಾಯಣಸ್ವಾಮಿ, ನಂದಕಿಶನ್, ಮಿಲಿಟರಿ ರಘು, ವೆಂಕಟಸ್ವಾಮಿ, ನವೀನ್, ಸುರೇಶ್, ನರೇಶ್, ಚಾತುರ್ಯ, ದೇವಿ, ತ್ರಿವೇಣಿ, ನಾಗೇಶ್, ಮಂಜುಳಾ, ನಾರಾಯಣಸ್ವಾಮಿ, ರಜನಿಕಾಂತ್, ಬಾಬು, ಅಭಿ ಇನ್ನಿತರ ಜೆಡಿಎಸ್ ಬಿಜೆಪಿ ಮೈತ್ರಿ ಮುಖಂಡರು ಹಾಜರಿದ್ದರು. ವರದಿ ನಂದಿ ರಾಜೇಶ್.
ದಿವಸ ಈ ಭೂಮಿ ಇರೋ ತನಕ ಶಾಶ್ವತವಾಗಿ ಉಳಿತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತು ಈ ದೇಶದಲ್ಲಿ ಆಗ್ತಾ ಇದೆ.
ಇವತ್ತು 12ನೇ ಶತಮಾನದಲ್ಲಿ ಬಸವಣ್ಣನವರನ್ನ ಜಗದ್ಗುರು ಅಂತ ಕರೀತಾ ಇದ್ರು. ಅದಾದ ಮೇಲೆ ಈಗ 2024 ಅಂದರೆ 21ನೇ ಶತಮಾನದಲ್ಲಿ ನರೇಂದ್ರ ಮೋದಿಜಿಯವರನ್ನ ಜಗದ್ಗುರು ಅಂತ ಕರೀತಾ ಇದ್ದಾರೆ. ಇದಕ್ಕೆ ಕಾರಣ ಅವರು ಇವತ್ತು ಇಡೀ ಪ್ರಪಂಚದಲ್ಲೇ ಅತಿ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥ ಈ ಒಂದು ಭಾರತ ದೇಶ, ಇದು ಒಂದು ಹಿಂದೂ ರಾಷ್ಟ್ರವನ್ನ ಇವತ್ತು 10 ವರ್ಷ ಒಳ್ಳೆ ರೀತಿಯ ಆಡಳಿತವನ್ನು ಕೊಟ್ಟು ಇವತ್ತು ಆರ್ಥಿಕ ಪರಿಸ್ಥಿತಿ 5ನೇ ಸ್ಥಾನಕ್ಕೆ ತಂದಿರತಕ್ಕಂಥ ಒಬ್ಬ ಮಹನೀಯರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಏನಿವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನಮ್ಮ ಜೆಡಿಎಸ್ ಪಕ್ಷ ಮತ್ತು ಭಾರತೀಯ ಜನತಾ ಪಕ್ಷ ಎರಡೂ ಒಗ್ಗಟ್ಟಾಗಿ ಇವತ್ತು ನಮ್ಮ ರಾಜ್ಯದಿಂದ NDA ಮೈತ್ರಿಕೂಟದ 19 ಜನ ಅಭ್ಯರ್ಥಿಗಳನ್ನ ತಾವು ಏನು ಆಯ್ಕೆ ಮಾಡಿ ಕಳಿಸಿದಿರೋ ಈ ನಾಡಿನ ಸ್ವಾಭಿಮಾನ ಮತದಾರರಿಗೆ ನಾನು ತಲೆಬಾಗಿ ಎಲ್ರಿಗೂ ಧನ್ಯವಾದಗಳನ್ನ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ನನ್ನ ಒಂದು ಅನಿಸಿಕೆ ನಿಮ್ಮ ಮುಂದೆ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಈ ಒಂದು ರಾಜ್ಯದಲ್ಲಿ 19 ಜನ NDA ಅಭ್ಯರ್ಥಿಗಳು ಗೆಲ್ಲಕ್ಕೆ ಕಾರಣ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅಂತ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಯಾಕೆ ಈ ಮಾತು ಹೇಳಕ್ ಬಯಸ್ತಾ ಇದ್ದೀನಿ ಅಂದ್ರೆ, ಈ ರಾಜ್ಯದಲ್ಲಿ 2023 ವಿಧಾನಸಭಾ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ ಅವರಿಗೆ 135 ಜನ ಕಾಂಗ್ರೆಸ್ ಶಾಸಕರನ್ನ ಗೆಲ್ಲಿಸಿ ಅಧಿಕಾರ ಕೊಟ್ಟಂತ ಸಂದರ್ಭದಲ್ಲಿ ಅವರು ಜನಗಳ ಪರವಾಗಿ ಕೆಲಸ ಮಾಡಿಲ್ಲ, ಅಭಿವೃದ್ಧಿ ಪರವಾಗಿ ಕೆಲಸ ಮಾಡಿಲ್ಲ. ಅವ್ರು ಮಾಡಿದ ಒಂದೇ ಕೆಲಸ, ಈ ರಾಜ್ಯದಲ್ಲಿ ಜೆಡಿಎಸ್ ಪಕ್ಷವನ್ನ ಸಂಪೂರ್ಣವಾಗಿ ನಿರ್ನಾಮ ಮಾಡಬೇಕಂತ ಅವ್ರು ಮಾಡಿರ್ತಕ್ಕಂಥ ಒಂದು ರಾಜಕಾರಣ. ಮತ್ತೆ ದೇವೇಗೌಡರ ಕುಟುಂಬನ ಸಂಪೂರ್ಣವಾಗಿ ಜೆಡಿಎಸ್ ಪಕ್ಷದ ಜೊತೆಗೆ ಆ ಕುಟುಂಬವನ್ನು ನಾಶ ಮಾಡ್ಬೇಕಂತ ಹೊರಟು ಅದಕ್ಕೆ ತಕ್ಕ ಉತ್ತರ ಈ ನಾಡಿನ ಜನತೆ ಕೊಟ್ಟವ್ರೆ. ಆ ಜನತೆಗೆ ನಾನು ಧನ್ಯವಾದಗಳನ್ನ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ನಮ್ಮ NDA ಪಕ್ಷಕ್ಕೆ, ವಿಶೇಷವಾಗಿ ಜೆಡಿಎಸ್ ಪಕ್ಷಕ್ಕೆ ಇವತ್ತು ಒಂದು ವಿಜೃಂಭಣೆ ಮಾಡ್ತಕ್ಕಂಥ ಈ ರಾಜ್ಯದಲ್ಲಿ ನಾವು ಮಾಡ್ಬೇಕಾಗ್ತದೆ. ಯಾಕೆ ಮಾಡ್ಬೇಕಾಗ್ತದೆ ಅಂದ್ರೆ, ಇವತ್ತು ಈ ರಾಜ್ಯದಲ್ಲಿ ಒಬ್ಬ ರೈತರ ಕಣ್ಮಣಿ, ಈ ರಾಜ್ಯದಲ್ಲಿ ಒಂದು ಅಲ್ಪ ಅವಧಿ ಅಧಿಕಾರದಲ್ಲಿ 2006ರಲ್ಲಿ ಕುಮಾರಣ್ಣವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ, 2018ರಲ್ಲಿ ಕೇವಲ 14 ತಿಂಗಳು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಅವರು ಮಾಡಿರ್ತಕ್ಕಂಥ ರೈತರ ಪರವಾಗಿ ಕೆಲಸಗಳು, ಅವರು ಕೊಟ್ಟಿರ್ತಕ್ಕಂಥ ಒಳ್ಳೊಳ್ಳೆ ಯೋಜನೆಗಳನ್ನ ನೋಡಿ ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು, ಈ ದೇಶದ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಇವತ್ತು ನಮ್ಮ ಕುಮಾರಣ್ಣ ಅವ್ರನ್ನ ವಿಶ್ವಾಸ ತಗೊಂಡು ಅವರು ಕೇಂದ್ರದಲ್ಲಿ ಅವ್ರನ್ನ ಸಚಿವರನ್ನು ಮಾಡ್ತಾ ಇದ್ದಾರೆ. ನಾನು ಈ ರಾಜ್ಯದ ಜೆಡಿಎಸ್ ಪಕ್ಷದ ಪರವಾಗಿ ಆ ಮಹಾನಾಯಕರಿಗೆ ನನ್ನ ತಲೆಬಾಗಿ ನನ್ನ ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ಬಯಲುಸೀಮೆಯಲ್ಲಿ ಕೋಲಾರ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ತುಮಕೂರು ಇರ್ಬೋದು, ಚಿತ್ರದುರ್ಗ, ಈ 4 ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ NDA ಮೈತ್ರಿಕೂಟದ ಅಭ್ಯರ್ಥಿಗಳು ತಾವು ಅಧಿಕಾರ ಕೊಟ್ಟಿದ್ದೀರಿ. ಮುಂದೆ ಈ ಬಯಲುಸೀಮೆಗೆ ವಿಶೇಷವಾಗಿ ಇವತ್ತು ನಮ್ಗಿರ್ತಕ್ಕಂಥ ಸಮಸ್ಯೆ ನೀರಾವರಿ ಸಮಸ್ಯೆ, ಮುಂದೆ ಎಲ್ಲ ಸದಸ್ಯರುಗಳನ್ನು ಕರ್ಕೊಂಡು ನಮ್ಮ ಪಕ್ಷದ ವರಿಷ್ಠರಾದ ದೇವೇಗೌಡರು ಮೊನ್ನೆ ನಡೆದಂತ ಒಂದು ಸಭೆಯಲ್ಲಿ ಅವರು ಹೇಳಿದ್ದಾರೆ, ನರೇಂದ್ರ ಮೋದಿಜಿ ಅವರು ಮುಂದೆ ಹೇಳಿದ್ದಾರೆ, ಈ ಒಂದು ಬಯಲುಸೀಮೆಗೆ ನೀವು ಶಾಶ್ವತವಾಗಿ ನೀರು ಕೊಡ್ಬೇಕಂತೇಳಿ. ನಾವು ಮುಂದಿನ ದಿನಗಳಲ್ಲಿ ಪ್ರಾಮಾಣಿಕತೆಯಿಂದ ಈ ಒಂದು ಜನಗಳು ಮಾಡಿರೋ ಒಂದು ಆಶೀರ್ವಾದವನ್ನ ದುರುಪಯೋಗ ಆಗದೆ ಈ ಒಂದು ಬಯಲುಸೀಮೆಗೆ ಶಾಶ್ವತವಾಗಿ ನೀರು ತರ್ತಕ್ಕಂಥ ಕೆಲಸ ನಾವು ಪ್ರಾಮಾಣಿಕತೆಯಿಂದ ನಾವು ಮಾಡ್ತೀವಿ ಅಂತ ಹೇಳ್ತಾ, ಏನಿವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಮಾಡ್ತಾ ಇರ್ತಕ್ಕಂಥ ಕೆಲಸಗಳು ದಯಮಾಡಿ ಇನ್ನಾದ್ರೂ ನಿಲ್ಲಿಸಿ ಮುಂದೆ ಈ ರಾಜ್ಯದ ಅಭಿವೃದ್ಧಿ ಬಗ್ಗೆ, ಈ ರಾಜ್ಯದ ಬಡವರ ಬಗ್ಗೆ ಮುಂದೆ ಅಭಿವೃದ್ಧಿ ಕೆಲಸಗಳು ಮಾಡಿದ್ರೆ ಒಳ್ಳೇದಂತ ಈ ಸಂದರ್ಭದಲ್ಲಿ ನಮ್ಮ ಮಾಧ್ಯಮಗಳ ಮುಖಾಂತರ ಅವರ ಗಮನ ತರ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ.
ವಿರುದ್ಧವಾಗಿ ಜಾತಿ ಹೆಸರಲ್ಲಿ, ಭರವಸೆಗಳ ಗ್ಯಾರಂಟಿ ಹೆಸರಲ್ಲಿ ಕರ್ನಾಟಕದಲ್ಲಿ ಏನು ಈಗಾಗಲೇ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಮಂಕು ಬೂದಿ ಜನಗಳಿಗೆಲ್ಲರಿಗೂ ಮುಖಕ್ಕೆ ಬೂದಿ ಹೊಡೆದು ಹೆಂಗ್ ಬಂದಿರ್ತಕ್ಕಂಥ ಉದಾಹರಣೆ ಇದೆ, ಅದೇ ತರ ರಾಹುಲ್ ಗಾಂಧಿ ಅವರು ಹೋಗಿದ ಕಡೆಯಲ್ಲೂ ಹೇಳ್ತಾ ಇದ್ರು. ಏನಂತ ಹೇಳ್ತಾ ಇದ್ರು? ಕರ್ನಾಟಕದಲ್ಲಿ ಗ್ಯಾರಂಟಿ 5 ಗ್ಯಾರಂಟಿಗಳನ್ನ ಒಂದು ಕಾರ್ಡ್ ಹೊಡೆದು ಜನಕ್ಕೆ ಎಲ್ಲರಿಗೂ ಮಕ್ಕಳ ಟೋಪಿ ಹಾಕಿರ್ತಕ್ಕಂಥದ್ದು ಸಕ್ಸಸ್ ಆಗಿರೋದ್ರಿಂದ ಇದೇ ರೀತಿ ಇಡೀ ಇಂಡಿಯಾದಲ್ಲಿ ನಮ್ಮ ಹೆಣ್ಮಕ್ಳು ಎಲ್ರಿಗೂ ಮತ್ತೊಂದು ಬಾರಿ ಸರ್ಕಾರ ಬಂದಿದ್ದೆ ಆದ್ರೆ ಭಾಷೆ ಬಳಸ್ತಾ ಇದ್ರು ರಾಹುಲ್ ಗಾಂಧಿ ಅವರು. ಅಕೌಂಟ್ಗೆ ಟಕ ಟಕ್ ಟಕ ಟಕ್ ಟಕ ಟಕ್ ಪಟಾಪಟ್ ಪಟಾಪಟ್ ಅಂತ ದುಡ್ಡು ಬಂದ್ಬಿಡುತ್ತೆ ಅಂತ ವಾಪಸ್ಸು ದೇಶ ಪೂರ ಅವರು ಒಂದ್ಸರಿ ಭಾರತ್ ಜೋಡೋ ಮಾಡಿದ್ರು, ಮತ್ತೊಂದ್ಸರಿ ಭಾರತ ನ್ಯಾಯ ಜೋಡೋ ಯಾತ್ರಾ ಮಾಡಿದ್ರು. ಆದ್ರೂ ಎಕ್ಸಾಂಪಲ್ ಇವತ್ತು ನಮ್ಮ ಕೋಲಾರಲ್ಲಿ, ಚಿಕ್ಕಬಳ್ಳಾಪುರಲ್ಲಿ ನಮ್ಮ ಮತ ಬಾಂಧವರು ಎಷ್ಟೇ ಹೇಳಿದ್ರು ಮಲ್ಲೇಶ್ ಬಾಬು ಅವ್ರನ್ನ ಅತಿ ಹೆಚ್ಚು ಮತ ಕೊಟ್ಟು ಗೆಲ್ಸಿರ್ತಕ್ಕಂಥ ಉದಾಹರಣೆ ಇವತ್ತಿದೆ.
ಅದೇ ರೀತಿ ಹೇಳ್ತಾ ಇದ್ರು, ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ಗೆ ಒಂದು ಓಟು ಮೆಜಾರಿಟಿ ಬಂದ್ರೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಕ್ಕಂಥ ಸವಾಲ್ ಆಗ್ತಾ ಇದೆ. ಇವತ್ತು ಎಲ್ಲಾರ್ಗು ಪಾಠ ಕಲಿಸಿ ದೇಶದಲ್ಲಿರ್ತಕ್ಕಂಥ ಎಲ್ಲಾ ಪಕ್ಷಗಳು ವಿರೋಧ ಮಾಡಿ ಮೋದಿಯವರನ್ನ ಕಟ್ಟಾಕ್ಬೇಕು ಅಂತ ಮಾಡಿರ್ತಕ್ಕಂಥದ್ದು ಆಗಲ್ಲ ಅನ್ನೋದು ಇವತ್ತು ನಿದರ್ಶನ ಆಗೋಗಿದೆ. ನಮ್ಗೆ ಇವತ್ತು ತೀರ್ಮಾನ ಮಾಡಿದ್ವಿ. ನಮ್ಮ ಶಾಸಕರಾದಂಥ ರೇವಣ್ಣ ಹತ್ರ ಮಾತಾಡಿದೆ, ನಾವು ಇದನ್ನ ND ಗೋಡದಲ್ಲಿ ನಾವು ಗೆದ್ದಿದ್ದೀವಿ, ಚಿಕ್ಕಬಳ್ಳಾಪುರ ಕೋಲಾರ ಕೂಡ ಗೆದ್ದಿದ್ದೀವಿ. ನಾವು ಇದನ್ನ ನಮ್ಮ ಸಂಭ್ರಮಾಚರಣೆ ನಮ್ಮ ಎಲ್ಲ ನಮ್ಮ ಲೀಡರ್ಗಳ ಜೊತೆ ನಮ್ಮ ಮತದಾರರ ಜೊತೆ ಹಂಚ್ಕೋಬೇಕು ಅಂತ ತೀರ್ಮಾನ ಮಾಡಿದ ದಿವಸ ಅವರು ಒಂದೇ ಒಂದ್ಸರಿ ಯೋಚನೆ ಮಾಡಿದ್ರೆ ಆಯ್ತು ಮಾಡೋಣ ಅಂತ ಒಪ್ಕೊಂಡ್ರು. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಮ್ಮ ಎಲ್ಲ JDS ಹಾಗೂ ಬಿಜೆಪಿಯ ಮುಖಂಡರು, ಪತ್ರಕರ್ತರು, ನಮ್ಮೆಲ್ಲ ಕಾರ್ಯಕರ್ತರು, ಎಲ್ಲ ಮುಖಂಡರಿಗೆ ನಾನು ಇವತ್ತು ಧನ್ಯವಾದಗಳನ್ನು ಹೇಳ್ತೀನಿ. ಈ ಕಾರ್ಯಕ್ರಮ ತುರ್ತಾಗಿ ಮುಗಿಸ್ಬೇಕು. ಕಾರಣ ಏನಂತ ಹೇಳಿದ್ರೆ, ಇದು ಮುಗಿಸ್ಕೊಂಡು ಇವತ್ತು ನಮ್ಮ ಶಿಡ್ಲಘಟ್ಟದಲ್ಲಿ ನಮ್ಮ ದೇವರಲ್ಲಿ ಶ್ರೀರಾಮನ ಹೆಸರಲ್ಲಿ ಇವತ್ತೊಂದು ಯಾತ್ರೆ ಮಾಡ್ಬೇಕು ಅಂತೇಳಿ ಎಲ್ಲ ಇರ್ತಕ್ಕಂಥದ್ದು, ಆಸೆ ಇರ್ತಕ್ಕಂಥದ್ದು ಕೃಷಿ ರೈತರು. ಆ ಖಾತೆ ಏನಾದ್ರು ಅವ್ರು ಕೊಟ್ಬಿಟ್ರೆ ನಮ್ಮಲ್ಲಿ ಏನಾದ್ರು ಇರ್ತಕ್ಕಂಥ ಈ ಕೋಲಾರ ಚಿಕ್ಕಬಳ್ಳಾಪುರ ಬಯಲುಸೀಮೆ ಪ್ರಾಬ್ಲಮ್ ಏನೆಲ್ಲ ಹೇಳುದು, ಈಗ ರವೀಂದ್ರ ಇಷ್ಟೊತ್ತು ಹೇಳಿದ್ರು, ಏನೆಲ್ಲ ಸಮಸ್ಯೆಗಳಿದೆ ಆ ಸಮಸ್ಯೆಗಳಿಗೆಲ್ಲ CM ಆದ್ರೂ ಮಾಡೋಕ್ಕಾಗಲ್ಲ ಅಂತ ಕೆಲಸ ಮಾಡ್ತಕ್ಕಂಥ ಯೋಜನೆ ಕೆಲಸ ಮಾಡೋದಕ್ಕೆ ನಾವು ಅವರು ಎಲ್ಲ ಹೋಗಿ ಒಟ್ಟು ಅವ್ರ ಹತ್ರ ಕೂತು ಕೆಲಸ ಮಾಡಿಸ್ಕೊಳ್ಳೋದು. ದೇವೇಗೌಡರು ಒಂದು ಎಕ್ಸಾಂಪಲ್ ಹೇಳ್ಬೇಕು. ಜಾತ್ಯತೀತ ಜನತಾದಳ ಅಂತ ಹೇಳಿ ಅವರು ಎಲ್ಲ ಜನತೆಗಳನ್ನ ಜಾತಿ ಯಾವ ಜಾತಿ ಅಂತ ಈ ಜಾತಿ ಯಾವ ಜಾತಿ ಹೇಳದೆ ಅವರು ಇವತ್ತು ಜಾತ್ಯತೀತ ಜನತಾದಳ ಪಕ್ಷ ಕಟ್ಟಿದ್ರು ಕೂಡ ನಮ್ಮಲ್ಲಿರ್ತಕ್ಕಂಥ ವಿರೋಧ ಪಕ್ಷಗಳು ಎ ಟೀಮ್ ಅನ್ನೋದು, ಬಿ ಟೀಮ್ ಅನ್ನೋದು, ಜಾತಿ ಅನ್ನೋದು, ಅವರು ಮುಸ್ಲಿಂ ಅನ್ನೋದು, ಹಿಂದೂ ಅನ್ನೋದು, ದಲಿತ ಅನ್ನೋದು, ಸಂವಿಧಾನ ಅನ್ನೋದು, ಏನಕ್ಕೆ ಇದೆಲ್ಲ ಹೇಳ್ತಾರೆ ಅಂತ ಹೇಳಿದ್ರೆ ಅವ್ರು ಬೇಳೆ ಬೇಯಿಸ್ಕೊಳ್ಳೋಕೆ ಮಾತ್ರ.
ಪಾಯಿಂಟಾ?
ದೇವೇಗೌಡರು ತೀರ್ಮಾನ ಮಾಡಿದ್ರು. ಅವ್ರು ಇರ್ತಕ್ಕಂಥ ಅರಿವು ರಾಜಕಾರಣದಲ್ಲಿ ನಮ್ಮ ಕರ್ನಾಟಕದಲ್ಲಿ ಇವತ್ತು ಯಾರಿಗೂ ಇಲ್ಲದೆ ಇರ್ತಕ್ಕಂಥದ್ದು ಗೊತ್ತಿರ್ತಕ್ಕಂಥ ವಿಷಯ. ಅವರೇ ತೀರ್ಮಾನ ಮಾಡಿ ಪ್ರಧಾನಮಂತ್ರಿಗಳೇನಾಗಿದ್ದ ನರೇಂದ್ರ ಮೋದಿ ಅವರು ಸತತವಾಗಿ 3 ಬಾರಿ ಮುಖ್ಯಮಂತ್ರಿಗಳಾಗಿ, ಅದ್ರ ಜೊತೆಗೆ ಈಗ 3ನೇ ಬಾರಿ ಪ್ರಧಾನಮಂತ್ರಿ ಆಗಿದ್ದಾರೆ ಯಾರಾದರೂ ಇದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಒಬ್ಬರೇ ಅಂತ ಹೇಳೋದಕ್ಕಂತ ಇಷ್ಟಪಡ್ತೀನಿ.
ಅವರು ಮೆಚ್ಚಿಕೊಂಡು ಪಕ್ಷನ NDA ಜೊತೆಗೆ ಸೇರಿ ಇವತ್ತು ಇಡೀ ಕರ್ನಾಟಕದಲ್ಲಿ ಕೂಡ ದೇವೇಗೌಡರು ಕುಮಾರಣ್ಣ ಕೈ ಜೋಡಿಸಿದ್ದಕ್ಕೆ ಇವತ್ತು ಈ ಕಾಂಗ್ರೆಸ್ನ ಕಟ್ಟಾಕಿ ಒಟ್ಟಾಗಿ ಇವತ್ತು ಒಂದು 19 ಸೀಟ್ ಬರ್ತಕ್ಕಂಥ ಕಾರಣ ಆಗಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ದೇವೇಗೌಡರಿಗೂ, ಕುಮಾರಣ್ಣವ್ರಿಗೂ, ನಮ್ಮ ರೇವಣ್ಣವ್ರಿಗೂ, ಜನತಾದಳದವ್ರಿಗೂ, ನಮ್ಮ ಬಿಜೆಪಿ ಮುಖಂಡರಿಗೂ ಎಲ್ರಿಗೂ ಸಮಯ ಹಂಚ್ಕೋಬೇಕಂತೇಳಿ ಈ ಕಾರ್ಯಕ್ರಮ ಆಯೋಜಿಸಿ ತಾವೆಲ್ಲ ಬಂದಿರೋರಿಗೆ.
ನಮ್ಮ NDA ಪದಾಧಿಕಾರಿಗಳು NDA ಮೈತ್ರಿಯ ಅಭ್ಯರ್ಥಿಯನ್ನ ಮೊನ್ನೆ ತಾನೇ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡ ಶ್ರಮಪಟ್ಟು ಗೆಲ್ಲಿಸಿ ಕಳಿಸಿದ್ದೇವೆ. ಈ ಒಂದು ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಂದು ಆ ಮೋದಿಯವರ ಪದಗ್ರಹಣ ಸಮಾರಂಭದ ಪೂರ್ವಭಾವಿಯಾಗಿ ಇವತ್ತೆಲ್ಲ ಏನು ಮೊನ್ನೆ ಚುನಾವಣೆಯಲ್ಲಿ ಶ್ರಮಪಟ್ಟಂತ ಎಲ್ಲ ಕಾರ್ಯಕರ್ತ ಬಂಧುಗಳು ಕರೆಸಿ, ಮುಖಂಡರು ಕರೆಸಿ, ಅವರು ಮಾತಾಡಿ ಅವರೊಂದು ಸಿಹಿ ಹಂಚುವ ಮುಖೇನ ಈ ಒಂದು ಸಂಭ್ರಮವನ್ನು ಆಚರಣೆ ಮಾಡಬೇಕಂತೆಲ್ಲ ನಮ್ಮ ನಾಯಕರಾದಂಥ ರಾಮಚಂದ್ರಗೌಡರು ನಾವೆಲ್ಲ ಕೂಡ ಚರ್ಚೆ ಮಾಡಿದ್ಮೇಲೆ NDA ಎಲ್ಲ ಪ್ರತಿನಿಧಿಗಳು ಕೂಡ ಇಲ್ಲಿ NDA ಮುಖಂಡರು ಕೂಡ ನಾವೆಲ್ಲ ಸೇರಿದ್ದೀವಿ. ಈ ಸಂದರ್ಭದಲ್ಲಿ ನಾವು ಬಯಸೋದಿಷ್ಟೇ, ಇವತ್ತೇನು ರಾಷ್ಟ್ರ ಮಟ್ಟದಲ್ಲಿ ಇವತ್ತು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗ್ತಾರೆ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ JDSನ ಮುಖಂಡರು ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಣ್ಣವರಿಗೆ ಆಗಲೇ ಆದೇಶ ಬಂದ ಅವರು ಕೂಡ ಕೇಂದ್ರದ ಮಂತ್ರಿಗಳಾಗ್ತಾರೆ. ಅದೇ ರೀತಿ ಭಾರತೀಯ ಜನತಾ ಪಕ್ಷದಿಂದ ಕೂಡ ಹಲವಾರು ಮುಖಂಡರು ಮಂತ್ರಿಗಳಾಗ್ತಾರೆ. ನಾವೆಲ್ಲ ಬಯಸೋದಿಷ್ಟೇ, ನಮ್ಮ ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ ಮತ್ತು ಒಗ್ಗಟ್ಟ ಕೆಲಸ ಮಾಡಿ ನಮ್ಮೆಲ್ಲರ ಗುರಿ ಇಷ್ಟೇ. ಸಾರ್ವಜನಿಕವಾಗಿ ಜೀವನದಲ್ಲಿ ನಾವಿರೋದ್ರಿಂದ ನಮ್ಮ ಕ್ಷೇತ್ರದ ಅಭಿವೃದ್ಧಿ, ನಮ್ಮ ಕಾರ್ಯಕರ್ತರ ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ ನಮ್ಮ ಬಜರಂಗ ದಳ ಮತ್ತು ಶ್ರೀರಾಮ ಸೇನೆಯವರು ಎಲ್ಲ ಸೇರಿ ಒಂದು ಶೋಭಾಯಾತ್ರೆಯನ್ನು ಕೂಡ 12 ಗಂಟೆಗೆ ನಮ್ಮ ಹನುಮಂತಪುರ ಗೇಟ್ ಬಳಿ ಪ್ರಾರಂಭ ಮಾಡ್ತಾರೆ. ದಯವಿಟ್ಟು ಈ ಕಾರ್ಯಕ್ರಮನ ಮುಗಿಸ್ಕೊಂಡು ನಾವೆಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತೇನು ನಮ್ಮ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ನಾವೆಲ್ಲರೂ ಒಗ್ಗಟ್ಟ ಕೆಲಸ ಮಾಡೋಂತ ತಮ್ಮಲ್ಲಿ ಮನವಿ ಮಾಡ್ತಾ ಈ ಕಾರ್ಯಕ್ರಮ ಕರೆಸಿ ನಾಲ್ಕು ಮಾತು.
140 ಕೋಟಿ ಭಾರತೀಯರ ಕನಸಾಗಿತ್ತು. ಎರಡು ಬಾರಿ ನಾವು ಅವಕಾಶವನ್ನು ಕೊಟ್ಟಿದ್ದೀವಿ. 10 ವರ್ಷಗಳ ಕಾಲ ಯಾವುದೇ ಭ್ರಷ್ಟಾಚಾರ ಇಲ್ಲದೆ ಭ್ರಷ್ಟಾಚಾರ ಮುಕ್ತ ಭಾರತವನ್ನ ಮಾಡೋ ನಿಟ್ಟಿನಲ್ಲಿ ಏನು ಅಧಿಕಾರವನ್ನು ನಡೆಸಿದ್ರು, ಏನೆಲ್ಲ ಬಡ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ 3ನೇ ಬಾರಿ ಪ್ರಧಾನಮಂತ್ರಿಗಳಾಗಿ ಈ ದಿನ ಪ್ರಮಾಣ ವಚನ ಸ್ವೀಕಾರ ಮಾಡ್ತಿದ್ದಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಇವತ್ತು ಹಬ್ಬದ ವಾತಾವರಣ, ಹಬ್ಬದ ದಿನ ಅಂತಾನೆ ತಿಳಿದು ನಾವು ಈ ದಿನ ನಾವೆಲ್ಲರೂ ಇಲ್ಲೆಲ್ಲ ಒಟ್ಟಿಗೆ ಸೇರಿದ್ದೀವಿ. ಎಲ್ಲ ಮುಖಂಡರ ಸಮ್ಮುಖದಲ್ಲಿ, ಎಲ್ಲ ಕಾರ್ಯಕರ್ತರ ಸಮ್ಮುಖದಲ್ಲಿ ನಮ್ಮ NDA ಮೈತ್ರಿಕೂಟ ಏನಿದೆಯೋ ಅದನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲ ಸೇರಿದರೆ.